ಕೆಂಪೇಗೌಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಚುಂಚಂಗಿರಿ ಶಶಿಕುಮಾರ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಚಾರ ಬಂದು ಈ ಸ್ವಯಂ ಘೋಷಿತ ಅಂತೆಲ್ಲ ಹೇಳ್ಬೋದು. ಮುಖ್ಯಮಂತ್ರಿಗಳು ನಾನು ಅಹಿಂದ ನಾಯಕ ಅಂತೇಳಿ ಸ್ವಯಂ ಘೋಷಿತವಾಗಿ ಅವರೇ ಘೋಷಣೆ ಮಾಡ್ಕೊಂಡಿರ್ತಕ್ಕಂಥ ಬಿರುದು ಅದು. ಜನಸಾಮಾನ್ಯರು ಕೊಟ್ಟಿದ್ದಲ್ಲ ಅದು. ಯಾಕಂತಂದ್ರೆ ಇವತ್ತಿನ ವಿದ್ಯಮಾನಗಳನ್ನು ನೋಡಿದಾಗ ನಮಗೆಲ್ಲರಿಗೂ ಮನವರಿಕೆ ಆಗ್ತಕ್ಕಂಥ ವಿಚಾರ, ಅವರು ಅಹಿಂದ ನಾಯಕರಲ್ಲ. ಮತ್ತೇನು ಅಹಿಂದ ಅಂತಕ್ಕಂಥ ಪದ ಯಾಕೆ ಬಂತು, ಅದರ ಅರ್ಥ ಏನು? ಹಿಂದುಳಿದ ದಲಿತ ಮತ್ತು ಅಲ್ಪಸಂಖ್ಯಾತರನ್ನ ಒಳಗೊಂಡಿರ್ತಕ್ಕಂಥ ಒಂದು ಸಂಘಟನೆ ಅಂತಕ್ಕಿಂತ ಇನ್ನು ಅದು ಒಂದು ಸಂಘಟನೆ ಅಹಿಂದ ಅಂತಕ್ಕಂಥದ್ದು. ಆದರೆ ಅದು ರಿಜಿಸ್ಟರ್ ಆಗಿಲ್ಲ ಅಷ್ಟೆ. ಇದೊಂದು ಬಿಟ್ಟರೆ ಆ ಅಹಿಂದ ನಾಯಕಕ್ಕೆ ಇಂಥವರೇ ನಾಯಕ, ಇಂಥವರೇ ಲೀಡರ್ಶಿಪ್ ಇರ್ಬೇಕಂತಕ್ಕಂಥದ್ದು ಏನು ಲಿಖಿತವಾಗಿ ಏನಿಲ್ಲ. ಯಾಕೆ ಈ ವಿಚಾರವನ್ನು ನಾನು ಮುಂದೆ ತರ್ತಾ ಇದ್ದೀನಿ ಅಂದರೆ, ಕರ್ನಾಟಕದ ಮುಖ್ಯಮಂತ್ರಿ ಆಗಿರ್ತಕ್ಕಂತಹ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ನಾನು ಅಹಿಂದ ನಾಯಕ ಅಂತ ಹೇಳ್ಕೊಂಡೆ ಅವರ ಒಂದು ರಾಜಕೀಯ ಜೀವನವನ್ನ ಮುಂದುವರ್ಸಿರ್ತಕ್ಕಂಥ ವಿಚಾರ. ಸೊ ಇಲ್ಲಿ ಹೇಳ್ಬೇಕಾಗಿರೋ ವಿಚಾರ ಏನಂದ್ರೆ, ಹಿಂದೂಗಳಿಗೆ ಅಥವಾ ದಲಿತರಿಗೆ, ಈ ದಲಿತ ಸಮಾಜಕ್ಕೆ, ಹಿಂದೂಗಳಲ್ಲಿರ್ತಕ್ಕಂಥ ದಲಿತ ಸಮಾಜಕ್ಕೆ ಸುಣ್ಣ, ಅಲ್ಪಸಂಖ್ಯಾತರಾಗಿರ್ತಕ್ಕಂಥ ಮುಸ್ಲಿಮರಿಗೆ ಬೆಣ್ಣೆ ಹಚ್ಚತಕ್ಕಂಥ ಕೆಲಸವನ್ನ ನಮ್ಮ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಯಾವ ಥರ ಅಂತಕ್ಕಂಥದ್ದು ನಾವು ಇವಾಗ ಆಗಲೇ ಕೋಗಿಲೆಲೆ ಒಂದು ಲೇಔಟ್ ಹತ್ರ ನೋಡ್ತಾನೆ ಇದ್ದೀವಿ ಆ ಒಂದು ಇನ್ಸ್ಟೆಂಟ್ಗಳನ್ನ. ಒಂದು ವರ್ಷ ಅಂದರೆ GP photo ಇರ್ತಕ್ಕಂಥ ಫೋಟೋಗಳು ಒಂದು ವರ್ಷದಿಂದ 2 ವರ್ಷದಿಂದ ಇಲ್ಲ, ಅವರು ಪ್ರೆಸೆಂಟ್ ಆಗಿರ್ತಕ್ಕಂಥದ್ದು ಒಂದು 6 ತಿಂಗಳು 7 ತಿಂಗಳು ಆ ಒಳಗಿರ್ತಕ್ಕಂಥ ಫೋಟೋಸ್ ಅವು. ಅಂಥವರಿಗೆ ನೀವು ಮನೆಗಳನ್ನ ಕೊಡ್ತೀರಾ, ಅದು ಇವತ್ತು ಡೆಮಾಲಿಷನ್ನು, ನಾಳೆ ಶಾಂಕ್ಷನ್ ಅವ್ರಿಗೆ. ನೋಡ್ರಿ ಇದು ಹೆಂಗೈತೆ, ಇವತ್ತು ಡೆಮಾಲಿಷನ್ನು, ಈವ್ನಿಂಗ್ ಅಲ್ಲ ಮಾರ್ನಿಂಗ್ ಶಾಂಕ್ಷನ್ ಅವ್ರಿಗೆ. ಈಗೇನು ಮಾಡಿದ್ದಾರೆ, ಅಲ್ಲಿ ದಲಿತ ಸಮಾಜಗಳೇನು ಮನೆಗಳು ಕಟ್ಕೊಂಡಿಲ್ಲ. ದಲಿತ ಸಮಾಜಕ್ಕೆ ಸೇರ್ತಕ್ಕಂಥ ಜನ ಬಹುತೇಕ ಮುಸ್ಲಿಮರೇ ಇದ್ದಾರೆ, ಅಲ್ಪಸಂಖ್ಯಾತರೇ ಇದ್ದಾರೆ. ಹೋಗ್ಲಿ, ಅಲ್ಪಸಂಖ್ಯಾತರಿಗೆ ಮನೆಗಳು ಕೊಡಬಾರ್ದು ಅಂತ ಹೇಳ್ತಾ ಇಲ್ಲ, ಆದರೆ ಮೂಲ ನಿವಾಸಿಗಳಲ್ವಲ್ಲ. ಆಧಾರ್ ಕಾರ್ಡ್ ಇದೆ, ಪಾನ್ ಕಾರ್ಡ್ ಇದೆ, ಎಲ್ಲ ಕೊಡ್ತಾರೆ ಈಗ ನಮ್ಮ ದೇಶದಲ್ಲಿ. ಏನು ಎಂತ ಏನು ಬೇಕೋ ಕೊಡ್ತಾರೆ ನಮ್ಮ ದೇಶದಲ್ಲಿ. ಇನ್ನು ಆಧಾರ್ ಕಾರ್ಡ್ ಒಂದು ಲೆಕ್ಕನ? ಬೇರೆ ದೇಶದವ್ರಿಗೆ ವೀಸಾಗಳು ಕೊಡ್ತಾರೆ. ಇನ್ನು ಇಲ್ಲಿರ್ತಕ್ಕಂಥ ಜನಕ್ಕೆ ಆಧಾರ್ ಕಾರ್ಡ್ ಕೊಡೋದು ದೊಡ್ಡ ಬ್ರಹ್ಮಾಂಡವಾಗಿರ್ತಕ್ಕಂಥ ಕೆಲಸನ ಇಲ್ಲ, ಕೊಟ್ಟಿದ್ದಾರೆ ಅದನ್ನು. Aadhaar card, PAN card, ration card ಇವು ಮುಗಿದ್ಮೇಲೆ ಇನ್ನೇನಿದೆ ಇಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ, ಅವನ್ನ ಮಾಡಿಕೊಟ್ಟಿದ್ದಾರೆ. ಮಾಡಿಕೊಟ್ಟಾದ್ಮೇಲೆ ಸರ್ಕಾರಿ ಜಮೀನಲ್ಲಿ ಒತ್ತುವರಿದ್ದಾರೆ. ಸುಮಾರು 20-30 ವರ್ಷದಿಂದ ಮನೆಗಳಿಲ್ದೇನೆ ಅರ್ಜಿ ಹಾಕೊಂಡಿರ್ತಕ್ಕಂಥವ್ರಿಗೆ ಸುಮಾರು ಲಕ್ಷ ಜನಕ್ಕೆ ಮನೆಗಳಿಲ್ಲ ಬೆಂಗಳೂರಲ್ಲಿ.